Sports Mail, ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ನಾನು ಸೋಮಶೇಖರ್ ಪಡುಕೆರೆ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಎರಡನೇ ಪಂದ್ಯದಲ್ಲಿ ಭಾರತ ಹತ್ತು ವಿಕೆಟ್ಗಳ ಅಂತರದಲ್ಲಿ ಹೀನಾಯ ಸೋಲನುಭವಿಸಿದೆ. ಇದು ಸೋಲು ನಿರೀಕ್ಷಿತವಾಗಿತ್ತೋ ಏನೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಪಿಂಕ್ ಬಾಲ್ನಲ್ಲಿ ಭಾರತ ಯಶಸ್ಸು ಕಂಡಿರುವುದು ಬಹಳ ಕಡಿಮೆ. ಆ ಹಿನ್ನೆಲೆಯಲ್ಲಿ ಪಂದ್ಯ ಆರಂಭಗೊಂಡ ಮೊದಲ ದಿನವೇ ಕೆಲವರು ಭಾರತ ಈ ಪಂದ್ಯದಲ್ಲಿ ಸೋಲ್ತದೆ ಅಂತ ಹೇಳಿದರು. ಅವರು ಹೇಳಿದ ಭವಿಷ್ಯ ನುಡಿ ಸತ್ಯವಾಗಿದೆ. ಭಾರತ ಸೋಲಿನ ಬಗ್ಗೆ ಹಲವಾರು ಆ್ಯಂಗಲ್ಗಳನ್ನು ಕೊಟ್ಟು ಮಾತಾಡ್ತಾ ಇದ್ದಾರೆ. ಅದು ಕ್ರಿಕೆಟ್ನಲ್ಲಿ ಸಹಜವಾಗಿರ್ತದೆ. ಯಾಕಂತ ಹೇಳಿದ್ರೆ ಕ್ರಿಕೆಟ್ಗಿರುವಂಥ ಟಿ ಆರ್ ಪಿ ಬೇರೆ ಯಾವುದಕ್ಕೂ ಇಲ್ಲ ಕ್ರೀಡೆಯಲ್ಲಿ. ಸೊ ಏನಾದರೂ ಒಂದು ಕುಕಿಂಗ್ ಸ್ಟೋರಿಗಳನ್ನು ಇಟ್ಕೊಂಡು, ಏನಾದ್ರು ಆ್ಯಂಗಲ್ ಕೊಟ್ಕೊಂಡು, ಏನೋ ಇವರೇ ಆಡಿದವ್ರ ಥರ ಮಾತಾಡಿಕೊಂಡು ನಡೀತಾ ಇರ್ತದೆ. ಅದು ಕ್ರಿಕೆಟ್ನಲ್ಲಿ ಸಹಜ, ಯಾರನ್ನ ದೂರುವಂಥದ್ದಿಲ್ಲ, ಏನೂ ಇಲ್ಲ. ಎಲ್ಲಿ ನೋಡಿದ್ರು ಕ್ರಿಕೆಟ್ ಎಕ್ಸ್ಪರ್ಟ್ಗಳು ನಿಮಗೆ ಸಿಕ್ಕೇ ಸಿಗ್ತಾರೆ, ಮಾತಾಡಿ ಆಡ್ತಾರೆ, ನಾವು ಕೇಳಲೇಬೇಕು. ಇದು ಕ್ರಿಕೆಟ್ ವಿಧಿಸಿದ ಶಾಸನ ಅಂತಲೂ ಕೂಡ ಹೇಳ್ಬೋದು. ನಾನು ಹೇಳಲಿಕ್ಕೆ ಹೊರಟಿದ್ದು ಈಗ ಮೊಹಮ್ಮದ್ ಸಿರಾಜ್ ಹಾಗೂ ಟ್ರಾವಿಸ್ ಹೆಡ್ ನಡುವಿನ ವಿವಾದ. ಇದನ್ನು ಸುಮ್ಮನೆ ವಿವಾದ ಅಂತ ಕರೀತೆ, ಆ್ಯಕ್ಚುಲಿ ಇದು ವಿವಾದ ಅಲ್ಲ. ಇಲ್ಲಿ ಸಿರಾಜ್ ಅವರದ್ದು ಯಾವುದೇ ರೀತಿಯ ತಪ್ಪಿಲ್ಲ. ಒಬ್ಬ ಉತ್ತಮ ಬೌಲರ್ಗೆ ಒಬ್ಬ ಉತ್ತಮ ಬ್ಯಾಟ್ಸ್ಮನ್ ಸಿಕ್ಸರ್ ಹೊಡೆದಾಗ ಅಥವಾ ನಿರಂತರವಾಗಿ ದಂಡಿಸಿದಾಗ ಆ ಬಾಲ್ ಬೌಲರ್ ಫ್ರಸ್ಟ್ರೇಷನ್ಗೆ ಒಳಗಾಗುವುದು ಸಹಜ. ಆದರೆ ನಿನ್ನೆಯ ಇನ್ನಿಂಗ್ಸ್ನಲ್ಲಿ ಟ್ರಾವಿಸ್ ಹೆಡ್ ಅವರನ್ನು ಔಟ್ ಮಾಡಿದಾಗ ನಿಜವಾಗಿಯೂ ಸಿರಾಜ್ಗೆ ಎಲ್ಲ ಬೌಲರ್ ಬೌಲರ್ಗಳಂತೆ ಅವರಿಗೂ ಖುಷಿಯಾಗಿತ್ತು, ಅವರು ಸಂಭ್ರಮಿಸಿದ್ದರು. ಆದರೆ ಯಾವುದೇ ಒಂದು ರೀತಿಯ ವರ್ಡನ್ನು ಅವ್ರಿಗೆ ಹೇಳಲಿಲ್ಲ. ಯಾಕಂತೇಳಿದ್ರೆ ಸಿರಾಜ್ಗೆ ಮೇನ್ ಮುಖ್ಯವಾಗಿ ಇಂಗ್ಲೀಷ್ನಲ್ಲಿ ಬೈಲಿ ಬೈಲಿಕ್ಕೆ ಬರೋದಿಲ್ಲ. ಆದರೆ ಟ್ರಾವಿಸ್ ಹೆಡ್ ಏನೋ ಹೇಳ್ಕೊಂಡು ಹೋಗಿದ್ದಾನೆ, ಅದು ಇವನಿಗೆ ಏನು ಹೇಳಿದ್ದಾನಂತ ಗೊತ್ತಾಗಲಿಲ್ಲ. ಬಟ್ ಅವನು ನಾನೇನಿಲ್ಲ, ಒಳ್ಳೆ ಬೌಲ್ ಮಾಡಿದ್ಯಾ ಅಂತ ಹೇಳಿದ್ದೀನಂತ ಹೇಳಿದ್ದಾನೆ. ಆ್ಯಕ್ಚುಲಿ ಟ್ರಾವಿಸ್ ಆಸ್ಟ್ರೇಲಿಯಾದವರು ಹೀಗೆಲ್ಲ ಮಾತಾಡೋದಿಲ್ಲ ಹೆಚ್ಚಿನವರು. ಒಳ್ಳೆ ಬಾಲ್ ಮಾಡಿದ್ಯಾ, ತುಂಬ ಚೆನ್ನಾಗಿ ಹಾಕ್ತೀಯಾ, ತುಂಬ ಚೆನ್ನಾಗಿ ಆಡಿದ್ದೀರಂತ ಆಡುವಾಗ ಹೇಳೋದಿಲ್ಲ. ಯಾಕಂತಂದರೆ ಸ್ಲೆಡ್ಜಿಂಗ್ನಲ್ಲಿ ಆಸ್ಟ್ರೇಲಿಯಾ ನಂಬರ್ ಒನ್. ನಾವು ಇದೊಂದು ವಿಶೇಷ ಅಂತ ಹೇಳಿದರೆ, ಎರಡು ಸಾವಿರದ ಎಂಟರಲ್ಲಿ ಇದೇ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಎರಡನೇ ಪಂದ್ಯದಲ್ಲಿ ಮಂಕಿ ಗೇಟ್ ವಿವಾದ ಆಗಿತ್ತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಎರಡನೇ ಪಂದ್ಯದಲ್ಲಿ ಕೂಡ ಒಂದು ಸಣ್ಣ ವಿವಾದ ಆಗಿದೆ. ಅಲ್ಲಿ ಆಂಡ್ರೂ ಸೈಮಂಡ್ಸ್, ಇಲ್ಲಿ ಟ್ರಾವಿಸ್ ಹೆಡ್. ಮಂಕಿ ಗೇಟ್ ಅಂತ ಹೇಳಿದ್ರೆ ಏನು? ಇದು ಭಾಷೆ ಬಾರದವರು ಹುಟ್ಟು ಹಾಕಿದಂಥ ಒಂದು ವಿವಾದ ಹೊರತು ಅಂಥದ್ದೇನೂ ಆಗಲಿಲ್ಲ.
ಪಾಪ ಸೈಮಂಡ್ಸನ್ನು ನೋಡುವಾಗ ಕೆಲವರನ್ನು ಮಂಗನಾಗೆ ಕಣ್ಣು ಸತ್ತು ಸ್ವರ್ಗದಲ್ಲಿದ್ದಾರೆ. ಪಾಪ ಅವ್ರ ಬಗ್ಗೆ ನಾವು ಮಾತಾಡೋದು ಕೂಡ ತಪ್ಪು. ಇವಾಗ ಅವ್ನು ಮಂಗನಾಗೆ ಕಾಣ್ತಾನೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಆತನ ಹೇರ್ ಸ್ಟೈಲು ಮತ್ತು ತುಟಿಗೆ ಹಾಕುವಂಥ ಕ್ರೀಮು, ಆಡುವ ರೀತಿ, ಬೌಲರ್ಗಳನ್ನ ದಂಡಿಸುವಂಥ ಕ್ರಮ, ಇವುಗಳನ್ನೆಲ್ಲ ನೋಡಿದಾಗ ಬೌಲರ್ಗಳಿಗೆ ಸ್ವಲ್ಪ ಸಿಟ್ಟು ಆಗ್ತದೆ. ಹಾಗಿದ್ರೆ ಹರ್ಭಜನ್ ಸಿಂಗ್ ಹೇಳಿದ್ದೇನು? ಹರ್ಭಜನ್ ಸಿಂಗ್ ಹೇಳಿದ್ರು ಇಷ್ಟೇ, ತೇರಿ ಮಾಕಿ ಡ್ಯಾಶ್ ಡ್ಯಾಶ್ ಡ್ಯಾಶ್, ಇಷ್ಟೇ ಹೇಳಿದ್ದು, ತೇರಿ ಮಾಕಿ ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದ್ರು ಬಾ ಹಿಂದಿ ಗೊತ್ತಿರುವ ಎಲ್ಲರಿಗೂ ಗೊತ್ತಾಗ್ತದೆ, ಹಿಂದಿ ಗೊತ್ತಿಲ್ಲದ ಭಾರತೀಯರೆಲ್ಲರಿಗೂ ಗೊತ್ತಾಗ್ತದೆ. ಆದರೆ ಇದು ತುಂಬ ಕೆಟ್ಟದಾದಂಥ ಪದ. ಅದನ್ನು ಅವನೇನು ತಿಳ್ಕೊಂಡನೆ, ಮಾಕಿಯನ್ನು ಮಂಕಿ ಅಂತ ತಿಳ್ಕೊಂಡು ದೊಡ್ಡ ವಿವಾದವಾಗಿ ಆ ನಂತರ ಯಾವ ರೀತಿಯಲ್ಲಿ ಅದು ಕೊನೆಗೊಂಡಿತು ಅನ್ನೋದರ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ, ಎಲ್ಲರಿಗೂ ಅರಿವಿದೆ. ಸೊ ಇದು ಕೂಡ ಮೊಹಮ್ಮದ್ ಸಿರಾಜದ ವಿಚಾರ. ಮೊಹಮ್ಮದ್ ಸಿರಾಜ್ ಇವತ್ತು ಕ್ಲಿಯರ್ ಆಗಿ ಹೇಳಿದರು ಪಂದ್ಯ ಹರ್ಭಜನ್ ಸಿಂಗ್ ವಿಶೇಷ ಅಂದರೆ ಹರ್ಭಜನ್ ಸಿಂಗ್ ಜೊತೆಗೆ ಅವರು ಈ ವಿಷಯವಾಗಿ ಮಾತಾಡಿದರು. ನನಗೆ ಬ್ಯಾಟ್ಸ್ಮನ್ ಬಗ್ಗೆ ಅಪಾರವಂಥ ಗೌರವ ಇದೆ, ನಾನು ಯಾವುದೇ ರೀತಿಯಲ್ಲಿ ಅವರಿಗೆ ಕೆಟ್ಟ ಮಾತನ್ನು ಆಡಲಿಲ್ಲ, ಅವರು ಏನು ಹೇಳಿ ಹೋದರು ಅಂತ ಹೇಳಿದ್ದಾರೆ ಹೊರತು ಪ್ರತಿಯೊಬ್ಬರಿಗೂ ಫ್ರಸ್ಟ್ರೇಷನ್ ಆಗ್ತದೆ, ನೋವಾಗ್ತದೆ. ಒಬ್ಬ ಉತ್ತಮ ಬೌಲರಿಗೆ ಸಿಕ್ಸರ್ ಹೊಡೆದಾಗ ನೋವಾಗ್ತದೆ. ಅದೇ ರೀತಿ ನನಗೂ ಕೂಡ ನೋವಾಗಿದೆ. ಅವರು ಒಳ್ಳೆ ಆಟಗಾರ, ನೂರ ನಲವತ್ತೊಂದು ಬಾಲ್ಗೆ ನೂರ ನಲವತ್ತು ರನ್ ಗಳಿಸಿದರು. ಆದರೆ ಅದೇ ರೀತಿ ವಿಕೆಟ್ ತೆಗೆದಾಗ ಕೂಡ ನಮಗೂ ಕೂಡ ಸಂಭ್ರಮ ಆಗ್ತದೆ, ನಾನು ಕೂಡ ಸಂಭ್ರಮಿಸಿದ್ದೇನೆ ಅಂತ. ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಂತ ಹೇಳಿದ್ರೆ, ಹಿಂದಿಯಲ್ಲಿ ನಮ್ಮವರು ವಿದೇಶಕ್ಕೆ ಹೋದಾಗ ಹಿಂದಿಯಲ್ಲಿ ಬೈತಾರೆ, ಆಸ್ಟ್ರೇಲಿಯಾದವರಿಗೆ ಹಿಂದಿಯಲ್ಲಿ ಬೈಲಿಕ್ಕೆ ಆಗೋದಿಲ್ಲ. ಅವ್ರು ಯಾವುದೋ ಒಂದು ಲೋಕಲ್ಲು ಇಂಗ್ಲೀಷ್ನಲ್ಲೋ ಅಥವಾ ಇನ್ಯಾವುದೋ ಭಾಷೆಯಲ್ಲಿ ಬೈತಾರೆ, ಇವರಿಗೆ ಅರ್ಥ ಆಗೋದಿಲ್ಲ ಅದು. ಅದು ಸುಮ್ಮನೆ ವಿವಾದ ಅಂತ ಹೇಳ್ಕೊಂಡು ಚರ್ಚೆ ಮಾಡಿಕೊಂಡು ಸುಮ್ಮನೆ ಇರ್ತೀರಿ. ಪ್ರತಿಯೊಂದು ನಿಮಗೆ ಬಯೋಟೆಕ್ನಾಲಜಿ ಗೊತ್ತಿಲ್ಲದೆ ಇರ್ಬೋದು, ಆದರೆ ಬಯೋಟೆಕ್ನಾಲಜಿ ಗೊತ್ತಿರಬೇಕಾಗ್ತದೆ. ಕ್ರಿಕೆಟ್ನಲ್ಲಿ ಹೆಚ್ಚಾಗಿ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ಗಳನ್ನು ಅವರು ಬಳಸಲ್ಲ. ಫಾರ್ ಎಕ್ಸಾಂಪಲ್ಲು, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡುವಾಗ ಅನಿಲ್ ಕುಂಬ್ಳೆ, ಜಾವಗಲ್ ಶ್ರೀನಾಥ್ ಇವರೆಲ್ಲ ಕನ್ನಡದಲ್ಲಿ, ರಾಹುಲ್ ದ್ರಾವಿಡ್ ಎಲ್ಲರೂ ಕನ್ನಡದಲ್ಲಿ ಕಮ್ಯುನಿಕೇಷನ್ ಮಾಡ್ತಾರೆ ಅಂತೇಳಿದ್ರೆ, ಕೋಡ್ಗಳನ್ನು ಅಂತೇಳಿದ್ರೆ ಅವರ ತಂತ್ರವನ್ನು ಬೇರೆಯವರು ತಿಳ್ಕೊಳ್ಬಾರ್ದು ಅಂತ ಹೇಳಿ. ಅದೇ ರೀತಿಯಲ್ಲಿ ಭಾರತ ತಂಡದವರು ಹಿಂದಿಯಲ್ಲಿ ಮಾತಾಡ್ತಾರೆ. ನಿನ್ನೆ ತಾನೇ ನಾನು ಜರ್ಮನಿಯ ಕ್ರಿಕೆ ಮಹಿಳಾ ಕ್ರಿಕೆಟ್ ತಂಡದ ಮಾಜಿ ನಾಯಕಿ ಡಾಕ್ಟರ್ ಅನುರಾಧ್ ಅವರೊಂದಿಗೆ ಮಾತಾಡ್ತಾ ಇದ್ದೆ. ಅವರು ಬಾ ಅಲ್ಲಿಯ ಜರ್ಮನಿಯ ಟೀಮಿನವರಿಗೆ ಕನ್ನಡವನ್ನು ಹೇಳಿಕೊಡ್ತಾರೆ ಹೇಳಿಕೊಟ್ಟಿದ್ದಾರೆ. ಅಂದರೆ ಅವ್ರು ಯಾರಿಗೂ ಗೊತ್ತಾಗೋದಿಲ್ಲ ಅವರು ಏನು ಮಾತಾಡ್ತಾರೆ, ಏನು ಕೋಡ್ ಬಳಸ್ತಿದ್ದಾರೆ. ಸೊ ಅವರು ಕನ್ನಡವನ್ನು ಹೇಳಿಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಒಂದು ಭಾಷೆಯ ಬಗ್ಗೆ ಗೊತ್ತಿಲ್ಲದಿದ್ದಾಗ ಅಥವಾ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳದೇ ಇದ್ದಾಗ ಇವುಗಳು ಏನಾಗ್ತದೆ, ಬೇರೆಯವರಿಗೆ ಚರ್ಚೆಯ ಗ್ರಾಸವಾಗ್ತದೆ, ಚರ್ಚೆಯ ವಿಚಾರವಾಗ್ತದೆ. ಮೊಹಮ್ಮದ್ ಸಿರಾಜ್ ನಿಜವಾಗಿ ಉತ್ತಮವಾಗಿ ಬೌಲಿಂಗ್ ಮಾಡಿದ್ದಾರೆ. ಟ್ರಾವಿಸ್ ಹೆಡ್ ತುಂಬ ಚೆನ್ನಾಗಿ ಆಡಿದ್ದಾರೆ. ಆಸ್ಟ್ರೇಲಿಯಾ ಅಂದಾಕ್ಷಣ ಅದು ಒಂದು ವಿವಾದ ಕೇಂದ್ರವಾಗಿರ್ತದೆ. ಸ್ಲೆಡ್ಜಿಂಗ್ ಮಾಡುವುದರಲ್ಲಿ, ನಿಂದಿಸುವುದು, ಟೀಕಿಸುವುದು, ಇವರೆಲ್ಲ ಅವರು ನಂಬರ್ ಒನ್ ಇದ್ದಾರೆ. ಅದೇ ರೀತಿಯಲ್ಲಿ ಆಟದಲ್ಲಿಯೂ ನಂಬರ್ ಒನ್ ಇದ್ದಾರೆ. ನಾವು ಸೋಲಿನ ಹತಾಶೆಯಲ್ಲಿ ಅವುಗಳನ್ನು ಚರ್ಚೆ ಮಾಡದೆ ಮುಂದಿನ ಆಟಕ್ಕೆ ನಾವು ಸಜ್ಜರಾಗಬೇಕೆನ್ನುವುದು ಭಾರತೀಯರಾದ ಭಾರತ ತಂಡದ ಕರ್ತವ್ಯ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.